ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತೊಂದು ತುಂಬಾ ಬಹುಮುಖ್ಯವಾದ ವಿಚಾರಗಳನ್ನ ತಿಳಿಸ್ಕೊಡ್ತಾ ಇದ್ದೇನೆ. ಪ್ರತಿಯೊಬ್ಬರು ಕೂಡ ತಿಳಿದುಕೊಳ್ಳಲೇಬೇಕಾದಂಥ ವಿಚಾರಗಳು ಏನಪ್ಪ ಅಂತಂದರೆ, ನಾವು ಮನೆಯಲ್ಲಿ ದಿನನಿತ್ಯನೂ ಪೂಜೆ ಮಾಡ್ತೇವೆ. ಪೂಜೆ ಮಾಡುವಂಥ ಸಂದರ್ಭದಲ್ಲಿ ನಾವು ದೀಪಾರಾಧನೆಗೆ ತುಂಬಾ ಪ್ರಾಮುಖ್ಯತೆ ಕೊಡ್ತೇವೆ. ಅಂದರೆ ಹಿತ್ತಾಳೆ ದೀಪ ಹಚ್ತೇವೆ, ಬೆಳ್ಳಿ ದೀಪ ಹಚ್ತೇವೆ, ಹಾಗೆಯೇ ಕಲ್ಲಿಂದು ಮಣ್ಣಿನ ದೀಪ ಇವೆಲ್ಲವನ್ನೂ ಕೂಡ ನಾವು ಹಚ್ತಾ ಇರ್ತೇವೆ. ಹಾಗಾಗಿ ಇಷ್ಟೆಲ್ಲ ನಾವು ದೀಪಾರಾಧನೆ ಮಾಡ್ತೀವಿ ಅಂತಂದ ಮೇಲೆ ಅದರಲ್ಲಿ ಯಾವುದು ಶ್ರೇಷ್ಠವಾದದ್ದು, ನಾವು ಹೆಚ್ಚಾಗಿ ಯಾವ ಒಂದು ದೀಪವನ್ನು ಬಳಕೆ ಮಾಡಬೇಕು, ಅದರ ಜೊತೆಯಲ್ಲಿ ತುಂಬ ವಿಶೇಷವಾಗಿ ನಾವು ನಾನು ತುಂಬ ವಿಡಿಯೋಗಳಲ್ಲಿ ಪಂಚ ದೀಪಾರಾಧನೆ ಹೆಚ್ಚಾಗಿ ತಿಳಿಸ್ಕೊಡ್ತಾ ಇರ್ತೇನೆ. ಹಾಗಾಗಿ ಅದಕ್ಕೆ ಪಂಚ ದೀಪಾರಾಧನೆ ನಾವು ಯಾವ ಕಾರಣಕ್ಕೋಸ್ಕರ ಮಾಡಬೇಕು, ಹೀಗೇನೆ ನಾನು ತುಂಬ ವಿಚಾರಗಳನ್ನ ತಿಳಿಸ್ಕೊಡ್ತಾ ಇದ್ದೇನೆ ದೀಪಾರಾಧನೆ ಬಗ್ಗೆ. ಈ ಒಂದು ದೀಪಾರಾಧನೆ ನಾನು ತುಂಬ ದಿವಸದಿಂದ ಅನ್ಕೊಳ್ತಾ ಇದ್ದೆ, ನಾನು ಈ ವಿಚಾರಗಳು ತಿಳಿಸ್ಬೇಕು ಅಂತೇಳಿ. ಹಾಗಾಗಿ ಇವತ್ತು ನಾನು ನಿಮಗೆ ಸಂಪೂರ್ಣ ಮಾಹಿತಿ ಕೊಡ್ತಾ ಇದ್ದೇನೆ. ನೋಡಿ, ಪಂಚದೀಪಾರಾಧನೆ ಅಂದರೆ ಯಾವ ರೀತಿ ಇರುತ್ತೆ ಅಂತ ತಿಳಿಸ್ಕೊಟ್ಟಿದ್ದೇನೆ. ಇದು ಕಲ್ಲಿನ ದೀಪ. ಇದರಲ್ಲಿ ನೋಡಿ ಐದು ದೀಪಗಳ ಹಚ್ಚುವ ರೀತಿಯಲ್ಲಿದೆ. ಇದು ನಾನು ಆನ್ಲೈನಲ್ಲಿ ತೆಗೆದುಕೊಂಡಿರೋದು, ನೀವು ಫ್ಲಿಪ್ಕಾರ್ಟು ಮೀಶೋಲಿ ಸಿಗುತ್ತೆ. ಆದರೆ ಇದು ಸ್ವಲ್ಪ ಕಾಸ್ಟ್ಲಿ, ಇದು ನೂರ ಎಪ್ಪತ್ತಾರು ರೂಪಾಯಿ ಕೊಟ್ಟಿದ್ದೇನೆ. ಹಾಗೆ ನೋಡಿ, ಇದು ಪಂಚದೀಪ ಅಂತೇಳಿ ಮಣ್ಣಿನ ದೀಪ, ಇದು ಈ ರೀತಿಯಾಗಿರುತ್ತೆ. ಅಥವಾ ನೋಡಿ, ಇದು ಕೂಡ ತುಂಬ ಚೆನ್ನಾಗಿರುತ್ತೆ. ಇದು ಐದು ದೀಪಗಳು ಇಡುವಂಥದ್ದು. ಹಾಗೆಯೇ ಇನ್ನೊಂದು ಒಂಬತ್ತು ದೀಪಗಳು ಇಡುವಂಥದ್ದು. ನಾನು ಇಷ್ಟನ್ನು ನಾನು ತೆಗೆದುಕೊಂಡಿರೋದು. ಮಣ್ಣಿನ ದೀಪಗಳು ತುಂಬ ರೀತಿಯಲ್ಲಿದೆ, ಆದರೆ ನಾನು ವಿಶೇಷವಾಗಿ ತಿಳಿಸ್ಕೊಡ್ಬೇಕಾಗಿರುವಂಥದ್ದೇ ಈ ಒಂದು ದೀಪಗಳು ನಿಮಗೆ. ಹಾಗಾಗಿ ಇವತ್ತು ಇದ್ರ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೇನೆ. ನೋಡಿ, ಮಣ್ಣಿನ ದೀಪ ಮತ್ತು ಕಲ್ಲಿನ ದೀಪ ನಾವು ಯಾಕೆ ಅದನ್ನ ನಾವು ದೀಪಾರಾಧನೆ ಮಾಡಬೇಕು ಅಂತ ಅಂದರೆ, ಈಗ ನಿಮ್ಗೆ ಮೊದಲು ನಾನು ನಿಮಗೆ ಹಿತ್ತಾಳೆ ಬೆಳ್ಳಿಯ ಬಗ್ಗೆ ತಿಳಿಸ್ಕೊಟ್ಬಿಡ್ತೇನೆ. ಸಾಮಾನ್ಯವಾಗಿ ನಾವು ಪ್ರತಿನಿತ್ಯವೂ ಕೂಡ ನಮ್ಮ ಒಂದು ಕುಲದೇವರಿಗೆ, ಅದರ ಜೊತೆಲಿ ನಮ್ಮ ಮನೆ ದೇವರಿಗೆ ಹಚ್ಚುವಂಥ ದೀಪ ಹಿತ್ತಾಳೆ ದೀಪ, ಜೊತೆಲಿ ಬೆಳ್ಳಿ ದೀಪಗಳು. ಅದರಲ್ಲೂ ಜೋಡಿ ದೀಪಗಳು ಹಚ್ಚಬೇಕು. ಕಾಮಾಕ್ಷಿ ದೀಪ ಅಂದರೆ ಒಂದೇ ದೀಪ ಸಾಕು. ಇದನ್ನು ನಾವು ಪ್ರತಿನಿತ್ಯವೂ ಕೂಡ ಹಚ್ತಾ ಇರ್ತೇವೆ. ಅದರ ಜೊತೆಯಲ್ಲಿ ನಾವು ದೇವರ ಮನೆಯಲ್ಲಿ ಪ್ರತಿನಿತ್ಯವೂ ಕೂಡ ಮಣ್ಣಿನ ದೀಪ ಅಥವಾ ಕಲ್ಲಿನ ದೀಪ ಹಚ್ಚುವುದು ತುಂಬ ಶ್ರೇಷ್ಠವಾದದ್ದು. ಅದರಲ್ಲೂ ಮಣ್ಣಿನ ದೀಪ ತುಂಬಾನೇ ಶ್ರೇಷ್ಠವಾದದ್ದು. ಯಾಕಂದ್ರೆ ಸಕಲ ದೇವತಾ ಆರಾಧನೆಗೂ ಕೂಡ ಇದು ತುಂಬಾನೇ ಅತ್ಯಂತ ಶಕ್ತಿಯುತ ದೀಪ ಅಂತಾನೆ ಹೇಳ್ಬೋದು ಮಣ್ಣಿನ ದೀಪ. ಅದರಲ್ಲೂ ಏನಪ್ಪ ಅಂತಂದ್ರೆ ತುಂಬ ಶಕ್ತಿ ದೇವತೆಗಳಂದ್ರೆ ಶಿವ, ದುರ್ಗಾ, ಕಾಳಿ, ಆಮೇಲೆ ಗಣೇಶನಿಗೆ, ಹಾಗೇನೆ ನಾವು ಇನ್ನೂ ಕೆಲವೊಂದು ದೇವರುಗಳಿಗೆ, ನಿಮಗೆ ದೇವರ ಹೆಸರುಗಳೆಲ್ಲ ಕೂಡ ಹೇಳ್ತಾ ಹೋಗ್ತೇನೆ, ಅವೆಲ್ಲವೂ ಕೂಡ ತುಂಬ ವಿಶೇಷವಾದದ್ದು. ಅದರಲ್ಲೂ ವಿಶೇಷವಾಗಿ ನಾವು ಹಚ್ಚಲೇಬೇಕಾದಂಥ ದಿನ ಅಂದರೆ ಅದು ಅಮಾವಾಸ್ಯೆ. ಅಮಾವಾಸ್ಯೆ ದಿವಸ ನಾವು ಪಂಚದೀಪಾರಾಧನೆ ಮಾಡಿದರೆ ನಮಗೆ ತುಂಬಾನೇ ಒಳ್ಳೆಯದು. ಯಾಕಂದರೆ ಅವತ್ತು ತುಂಬಾನೇ ಶಕ್ತಿಯುತವಾಗಿರ್ತದೆ. ಆಮೇಲೆ ನಾವು ಪಿತೃಗಳಿಗೆ ತರ್ಪಣ ಬಿಡ್ತಾ ಇರ್ತೇವೆ. ಹಾಗಾಗಿ ಪೂಜೆಗೆ ತುಂಬ ಶ್ರೇಷ್ಠವಾದದ್ದು ಈ ಒಂದು ಮಣ್ಣಿನ ದೀಪ ಅಥವಾ ಕಲ್ಲಿನ ದೀಪವನ್ನು ಮಾಡ್ಬೋದು. ನಾನು ಇಷ್ಟು ದಿವಸ ಮಣ್ಣಿನ ದೀಪಾರಾಧನೆ ಯಾವಾಗಲೂ ಮಾಡ್ತಾ ಇದ್ದೆ. ಈ ಬಾರಿ ನಾನು ಈ ಒಂದು ದೀಪವನ್ನು ತೆಗೆದುಕೊಂಡಿರೋದ್ರಿಂದ ಇದ್ರ ಬಗ್ಗೆನೂ ಕೂಡ ಮಾಹಿತಿ ಕೊಡೋಣ ಅಂತ ಹೇಳಿ ನಾನು ಎರಡನ್ನೂ ಕೂಡ ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ.
ನೋಡಿ, ಮಣ್ಣಿನ ದೀಪನಾದ್ರೂ ನೀವು ತೆಗೆದುಕೊಳ್ಳಿ ಅಥವಾ ಕಲ್ಲಿನ ದೀಪನಾದ್ರೂ ತೆಗೆದುಕೊಳ್ಳಿ, ಎರಡನ್ನೂ ಅಷ್ಟೇ. ನಾವು ಮೊದಲ ಬಾರಿಗೆ ತೆಗೆದುಕೊಂಡ್ಬಂದಾಗ ನೀರಿನಲ್ಲಿ ಚೆನ್ನಾಗಿ ವಾಶ್ ಮಾಡಿ ನಂತರದಲ್ಲಿ ನಾವು ನಾವು ಒಂದು ದಿವಸ ನೀರಿನಲ್ಲಿ ಚೆನ್ನಾಗಿ ನೆನೆಸಿಡಬೇಕು. ನಂತರದಲ್ಲಿ ನಾವು ಅದನ್ನ ದೀಪಾರಾಧನೆಗೆ ಉಪಯೋಗಿಸ್ಕೋಬೇಕಾಗುತ್ತದೆ. ಯಾಕಂದ್ರೆ ನಾವು ತೊಳಿ ನಾವು ಸುಮ್ಮನೆ ಜಸ್ಟ್ ತೊಳೆದ್ರೂ ಕೂಡ ಅದು ನಾವು ಏನೋ ಎಣ್ಣೆ ಹಾಕಿರ್ತೀವೋ ಅದು ತಕ್ಷಣ ಅಬ್ಸರ್ವ್ ಮಾಡ್ಕೊಂಡ್ಬಿಡುತ್ತೆ. ಹಾಗಾಗಿ ಫಸ್ಟ್ ನೀರಿನಲ್ಲಿ ಚೆನ್ನಾಗಿ ನೆಂದಾಗ ಅದು ದೀಪವು ಕೂಡ ತುಂಬ ಶಾಂತವಾಗಿ ಉರಿತಾನೆ ಇರುತ್ತೆ. ನೋಡಿ, ನಾನು ಕಲ್ಲಿನ ದೀಪಾರಾಧನೆಗೆ ಮೊದಲು ಇದು ಪಂಚದೀಪಾರಾಧನೆ ಆಗಿರೋದ್ರಿಂದ ಮಣ್ಣಿನ ದೀಪ ಇಷ್ಟು ದಿವಸ ತುಂಬ ಸಾರಿ ತಿಳಿಸ್ಕೊಟ್ಟಿದ್ದೇನೆ. ನೆನ್ನೆ ಅಮಾವಾಸ್ಯೆ ಪೂಜೆಯಲ್ಲೂ ಕೂಡ ನಾನು ಆ ಒಂದು ದೀಪದ ಬಗ್ಗೆ ಮಾಹಿತಿ ಕೊಟ್ಟಿದ್ದೇನೆ. ಇವತ್ತು ನಾನು ಕಲ್ಲಿನ ದೀಪದಲ್ಲಿ ಮಾಹಿತಿ ಕೊಡ್ತಾ ಇದ್ದೇನೆ. ಈ ಒಂದು ದೀಪಾರಾಧನೆಗೆ ನೋಡಿ, ನಾವು ಮೊದಲು ಶ್ರೀಗಂಧ ಅರಿಶಿಣ ಕುಂಕುಮವನ್ನು ಹಚ್ಚಬೇಕು. ಹಾಗೆ ಸುತ್ತಲೂ ಕೂಡ ನಾನು ಶ್ರೀ ಒಂದು ಅರಿಶಿಣವನ್ನು ಹಚ್ಚಿ ನಂತರದಲ್ಲಿ ತಳಭಾಗದಲ್ಲೂ ಕೂಡ ನಾನು ಅರಿಶಿಣ ಕುಂಕುಮವನ್ನು ಹಚ್ಚಿ ಈ ಒಂದು ದೀಪಾರಾಧನೆಯನ್ನು ನಾನು ಸಿದ್ಧತೆ ಮಾಡಿಕೊಳ್ಳುತ್ತಾ ಇದ್ದೇನೆ. ಹಾಗೆಯೇ ಈ ಮಣ್ಣಿನ ದೀಪ ಅಥವಾ ಕಲ್ಲಿನ ದೀಪವನ್ನು ಹಚ್ಚುವ ಕಾರಣಗಳೇನಪ್ಪ ಅಂತಂದ್ರೆ, ಮಣ್ಣು ಪಂಚತತ್ವಗಳ ಒಂದು ಶುದ್ಧ ರೂಪವಾಗಿರುತ್ತದೆ. ಹಾಗಾಗಿ ಈ ಕಲ್ಲು ಮಣ್ಣಿನ ದೀಪಾರಾಧನೆ ಮಾಡಿದಾಗ ಯಾವುದೇ ಒಂದು ನಕಾರಾತ್ಮಕ ಶಕ್ತಿಯು ಕೂಡ ನಮ್ಮ ಮನೆ ಒಳಗೆ ಬರದೇ ಇರೋ ರೀತಿಯಲ್ಲಿ ಅದು ನಮ್ಮ ಕಾಪಾಡುತ್ತದೆ. ಅಂದ್ರೆ ನಾವು ದೀಪಾರಾಧನೆ ಮಾಡಿರ್ತೀವಲ್ಲ, ಅದು ಬೆಳಕು ಏನಪ್ಪಾ ಅಂತಂದ್ರೆ ತುಂಬಾ ಮೃದುವಾಗಿ ತುಂಬಾ ಸ್ಥಿರವಾಗಿ ಅದು ಅದು ಉರಿತಾ ಇದ್ದಾಗ ನಮ್ಮ ಮನೆಯಲ್ಲಿ ಆಗುವಂಥ ನೆಗೆಟಿವಿಟಿ ಏನಿರುತ್ತೆ ಅದೆಲ್ಲಾನು ಕೂಡ ಅಬ್ಸರ್ವ್ ಮಾಡಿಕೊಂಡು ಮನೆಗೆ ನಮಗೆ ತುಂಬಾನೇ ಒಳ್ಳೇದು ಮಾಡುತ್ತೆ. ಹಾಗಾಗಿ ನಾವು ಮನೆಯಲ್ಲಿ ಎಲ್ಲ ರೀತಿಯ ದೀಪಾರಾಧನೆಗಳನ್ನು ಮಾಡಬೇಕು. ಹಿತ್ತಾಳೆನೂ ಹಚ್ಚಬೇಕು, ಬೆಳ್ಳಿದು ಹಚ್ಚಬೇಕು, ಹಾಗೆ ಮಣ್ಣಿನ ದೀಪವನ್ನು ಹಚ್ಚಬೇಕು. ಈ ರೀತಿಯಾಗಿ ನಾವೊಂದು ವಿಶೇಷವಾಗಿ ದೀಪಾರಾಧನೆ ಮಾಡಲೇಬೇಕಾಗುತ್ತದೆ. ಈಗಾಗಲೇ ಹೇಳಿದಾಗೆ ನಮಗೆ ಅಮಾವಾಸ್ಯೆಯಲ್ಲಿ ನಾವು ಹಚ್ಚಲೇಬೇಕಾದಂಥದ್ದು ಪಂಚದೀಪಾರಾಧನೆ. ಅದರ ನಂತರದಲ್ಲಿ ನಾವು ಈಗ ನಿಮಗೆ ಹಿತ್ತಾಳೆ ದೀಪದ ಬಗ್ಗೆ ಹೇಳಿದೆ. ಹಿತ್ತಾಳೆನೂ ಅಷ್ಟೇನೆ ಪಿತೃದೋಷ ನಿವಾರಣೆ ಮಾಡುತ್ತೆ. ಜೊತೆಲಿ ಒಂದು ಬ್ರಹ್ಮ ವಿಷ್ಣು ಮಹೇಶ್ವರರ ಒಂದು ತ್ರಿಶಕ್ತಿ ಅನುಗ್ರಹ ಕೂಡ ಸಿಗುತ್ತದೆ. ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಹೇಳ್ಬೇಕು ಅಂತಂದ್ರೆ ನಮಗೆ ಲಕ್ಷ್ಮಿ ಅನುಗ್ರಹ ಹೆಚ್ಚಾಗಿ ಸಿಗ್ತಾ ಹೋಗುತ್ತದೆ. ಹಿತ್ತಾಳೆ ಬೆಳ್ಳಿ ನಾವು ಅದರಲ್ಲೂ ವಿಶೇಷವಾಗಿ ಶುಕ್ರವಾರ ಸೋಮವಾರ ಪ್ರತಿನಿತ್ಯವೂ ಪೂಜೆಗೆ ನಾವು ಹಿತ್ತಾಳೆ ಬೆಳ್ಳಿಯ ಒಂದು ದೀಪಾರಾಧನೆ ಮಾಡುವುದು ತುಂಬಾನೇ ಒಳ್ಳೆಯದು. ಅದರ ಜೊತೆಲೂ ಕೂಡ ನಾವು ಈ ಒಂದು ದೀಪಾರಾಧನೆ ಮಾಡಲೇಬೇಕಾಗುತ್ತದೆ. ಇನ್ನು ಇದಕ್ಕೆ ಹಾಕುವಂಥದ್ದು ಏನಪ್ಪಾ ಅಂತಂದ್ರೆ ನೀವು ತುಪ್ಪವನ್ನಾದ್ರೂ ಬಳಸ್ಬೋದು, ಜೊತೆಯಲ್ಲಿ ನಾವು ದೇ ದೀಪಕ್ಕೆ ಹಾಕುವಂಥ ಎಣ್ಣೆನಾದ್ರೂ ನೀವು ಬಳಸ್ಬೋದು. ನಾನು ಸಾಮಾನ್ಯವಾಗಿ ಈ ಕಲ್ಲಿನ ದೀಪದೊಳಗೆ ತುಪ್ಪರ ತುಪ್ಪವನ್ನು ಹಾಕಿ ಹಚ್ಚೋದಕ್ಕೆ ಬರೋದಿಲ್ಲ, ಯಾಕಂದ್ರೆ ಇದು ಸುತ್ತಲೂ ಮಧ್ಯದಲ್ಲಿ ಕಲ್ಲನ್ನು ಕೊಟ್ಟಿದ್ದಾರೆ. ಹಾಗಾಗಿ ಇದಕ್ಕೆ ನಾವು ಎಣ್ಣೆನೇ ಹಾಕಬೇಕಾಗುತ್ತದೆ. ಆಮೇಲೆ ನಾವು ತುಪ್ಪವನ್ನು ಹಾಕ್ಬೋದು. ಹಾಕಿದಾಗ ಏನಾಗುತ್ತೆ ಅಂತಂದ್ರೆ ಅದು ಬೇಗನೆ ಗಟ್ಟಿ ಆದಾಗ ನಮ್ಗೆ ಅದನ್ನು ಶುದ್ಧಿ ಮಾಡೋದಕ್ಕೆ ಕಷ್ಟ ಆಗುತ್ತೆ. ಆದರೆ ಮಣ್ಣಿನ ದೀಪದಲ್ಲಿ ಸರಾಗವಾಗಿ ನಾವು ಶುದ್ಧಿಯನ್ನು ಮಾಡ್ಕೋಬಹುದು. ಆದ್ರೆ ನಾನು ಹೇಳ್ತಿರೋದು ಈ ದೀಪದ ಬಗ್ಗೆ, ಈಗ ನಾನು ತೋರಿಸ್ತಿರೋ ದೀಪದ ಬಗ್ಗೆ. ಬೇರೆ ಮಣ್ಣಿನ ದೀಪ ನಿಮಗೆ ದೊಡ್ಡದಾಗಿ ಸಿಕ್ಕರೆ ಅದರಲ್ಲಿ ನೀವು ತುಪ್ಪವನ್ನು ಹಾಕಿ ಕೂಡ ನೀವು ದೀಪಾರಾಧನೆ ಮಾಡಬಹುದು. ನೋಡಿ, ಯಾವೆಲ್ಲ ದೇವರಿಗೆ ನಾವು ಪಂಚದೀಪಾರಾಧನೆ ಮಾಡಿದ್ರೆ ತುಂಬಾ ಶ್ರೇಷ್ಠವಾದದ್ದು ಅಂತಂದ್ರೆ ಶಿವನಿಗೆ ಹಚ್ಚಬಹುದು, ಗಣೇಶನಿಗೆ ಹಚ್ಚಬಹುದು, ಲಕ್ಷ್ಮೀ ದೇವರಿಗೆ ಹಚ್ಚಬಹುದು, ಆಮೇಲೆ ದುರ್ಗಾ ದೇವಿಗೆ ಹಚ್ಚಬಹುದು, ವಿಷ್ಣು ಮತ್ತೆ ಸೂರ್ಯದೇವ ಜೊತೆಲಿ ಹನುಮಾನ ಅಂದ್ರೆ ಆಂಜನೇಯ ಸ್ವಾಮಿಗೆ ಮತ್ತೆ ನಾಗದೇವತೆಗಳಿಗೆ ಕೂಡ ಹಚ್ಚಬಹುದು. ಕಾರಣ ಏನಪ್ಪಾ ಅಂತಂದ್ರೆ ಶಿವನಿಗೆ ಹಚ್ಚಿದ್ರೆ ನಮ್ಮ ದೋಷ ಶಮನವಾಗುತ್ತದೆ, ಗಣೇಶನಿಗೆ ಅಂದ್ರೆ ನಮಗಲ್ಲಿ ವಿದ್ಯೆ ಹೆಚ್ಚಾಗ್ತಾ ಹೋಗುತ್ತದೆ, ಅಡಚಣೆಗಳು ನಿವಾರಣೆ ಆಗ್ತಾ ಹೋಗುತ್ತದೆ. ಇನ್ನು ಲಕ್ಷ್ಮಿಗೆ ನಿಮಗೆ ಗೊತ್ತಿರುವಂಥದ್ದೇ ಹಣ ಸಮೃದ್ಧಿ ಹೆಚ್ಚಾಗುವಂಥದ್ದು.
ದುರ್ಗಾದೇವಿಗೆ ಅಂತಂತ ಬಂದಾಗ ನಕಾರಾತ್ಮಕ ಶಕ್ತಿ ಕಡ ಒಂದು ನಿವಾರಣೆ ಆಗುವಂಥದ್ದು. ಇನ್ನು ವಿಷ್ಣು ಲಕ್ಷ್ಮಿ ಅಂತಂತ ಬಂದಾಗ ಸ್ಥಿರತೆ, ಶಾಂತಿ. ಜೊತೆಗೆ ಸೂರ್ಯದೇವ ಅಂತ ಬಂದಾಗ ನಮ್ಮಲ್ಲಿ ಒಂದು ಆತ್ಮಬಲ ಹೆಚ್ಚಾಗುವಂಥದ್ದು, ಹಾಗೇನೆ ಆರೋಗ್ಯ ಕಾಪಾಡಿಕೊಳ್ಳುವಂಥದ್ದು. ಇನ್ನು ಆಂಜನೇಯ ಸ್ವಾಮಿ ನಮಗೆ ರಕ್ಷಣೆ ಕೊಡುವಂಥದ್ದು, ಆಮೇಲೆ ಧೈರ್ಯ ಹೆಚ್ಚಾಗುವಂಥದ್ದು. ಹಾಗೆ ನಾಗದೇವತೆ ಅಂತ ಬಂದಾಗ ರಾಹು ಕೇತು ದೋಷ ಶಮನವಾಗ್ತಾ ಹೋಗುತ್ತದೆ. ಹಾಗಾಗಿ ನಾವು ಪಂಚದೀಪಾರಾಧನೆ ಮಾಡುವುದು, ಇಷ್ಟೆಲ್ಲ ಕಾರಣಗಳಿಗೋಸ್ಕರ ನಾವು ಪಂಚದೀಪಾರಾಧನೆ ಮಾಡುವುದು ತುಂಬ ಶ್ರೇಷ್ಠವಾದದ್ದು. ಈಗ ನಾವು ಪಂಚದೀಪಾರಾಧನೆ ಮಾಡಿದಾಗ ಯಾವ ದಿಕ್ಕಿನಲ್ಲಿ ನಾವು ಈ ದೀಪಾರಾಧನೆ ಮಾಡಬೇಕು ಅನ್ನುವುದೇ ಒಂದು ಸಮಸ್ಯೆ. ಯಾಕಂದ್ರೆ ಇದು ಐದು ದಿಕ್ಕುಗಳನ್ನು ಕೂಡ ನೋಡುವಂಥದ್ದು. ಹಾಗಾಗಿ ನೀವು ಮೊದಲು ನೀವು ಯಾ ಈ ಐದು ದೀಪಗಳಲ್ಲಿ ಮೊದಲನೇ ತುದಿ ಏನಿರುತ್ತೋ ಅದು ನಿಮಗೆ ಪೂರ್ವ ದಿಕ್ಕಿನ ಕಡೆ ನೋಡುವ ರೀತಿಯಲ್ಲಿ ಇಟ್ಟು ನೀವು ದೀಪಾರಾಧನೆ ಮಾಡಿ ಅದು ಅಲ್ಲಿಗೆ ಸರಿ ಹೋಗ್ತಾ ಹೋಗುತ್ತೆ. ಅದು ಪಂಚ ಒಂದು ದಿಕ್ಕುಗಳನ್ನು ಕೂಡ ನೋಡುವ ರೀತಿಯಲ್ಲಿ ನಾವು ದೀಪಾರಾಧನೆ ಮಾಡಬಹುದು. ನೋಡಿ, ನಿಮಗೆ ಕಾಣಿಸ್ತಾ ಇರ್ಬೋದು, ಮಧ್ಯದಲ್ಲಿ ಇರುವಂತಹ ದೀಪಕ್ಕೆ ನಾನು ಪೂರ್ವ ದಿಕ್ಕನ್ನು ನೋಡುವ ರೀತಿಯಲ್ಲಿ ಇಟ್ಟಿದ್ದೇನೆ. ಮಿಕ್ಕಿದ ನಾಲ್ಕು ದಿಕ್ಕುಗಳು ಕೂಡ ಉತ್ತರ ದಿಕ್ಕು, ದಕ್ಷಿಣ ದಿಕ್ಕು ಎಲ್ಲವೂ ಕೂಡ ನಮಗೆ ಐದು ದಿಕ್ಕುಗಳು ಕೂಡ ನೋಡುವ ರೀತಿಯಲ್ಲಿ ನಾವು ಈ ಒಂದು ದೀಪಾರಾಧನೆ ಮಾಡ್ತಾ ಹೋಗ್ತೇವೆ. ಹಾಗೆ ದೀಪಾರಾಧನೆ ಯಾವುದೇ ದೀಪಾರಾಧನೆ ಮಾಡಿದರೂ ಕೂಡ ಅಕ್ಷತೆ ಇಡುವುದು ಮರಿಬೇಡಿ. ಅಕ್ಷತೆಯನ್ನು ಇಟ್ಟು ನಾವು ದೀಪಾರಾಧನೆ ಮಾಡಬೇಕಾಗುತ್ತದೆ. ಈಗ ನೋಡಿ, ಯಾವ ದಿನಗಳಲ್ಲಿ ನಾವು ಈ ಒಂದು ದೀಪಾರಾಧನೆ ಮಾಡೋದು ಶ್ರೇಷ್ಠ ಅಂತಂದ್ರೆ ಅಮಾವಾಸ್ಯೆ, ಹಾಗೆ ಶಿವನ ಅಂತ ಬಂದ ಶಿವನ ದೀಪಾರಾಧನೆ ಅಂತ ಬಂದಾಗ ಸೋಮವಾರ, ಅದ್ರ ಜೊತೆಲಿ ಸೂರ್ಯ ಅಂತ ಬಂದಾಗ ಭಾನುವಾರ, ಶುಕ್ರವಾರ ಲಕ್ಷ್ಮೀ ಪೂಜೆಗೆ, ಆಮೇಲೆ ವಿಶೇಷವಾಗಿ ಹಬ್ಬದ ದಿನಗಳಲ್ಲಿ ಮನೆಯಲ್ಲಿ ಏನಾದರೂ ಒಂದು ಶುಭ ಕಾರ್ಯಗಳು ಮಾಡುವಂಥ ಸಂದರ್ಭದಲ್ಲಿ ಈ ರೀತಿಯಾಗಿ ಹಚ್ಬೋದು. ಅಥವಾ ದೈನಂದಿನ ಜೀವನದಲ್ಲೂ ಅಂದ್ರೆ ದೈನಂದಿನ ಪೂಜೆ ಸಮಯದಲ್ಲೂ ಕೂಡ ಹಚ್ಬೋದು. ಆದರೆ ವಿಶೇಷವಾಗಿ ಹಚ್ಚುವಂಥ ದಿನಗಳು ಇವಾಗಿರ್ತವೆ. ಯಾವ ದಿನಗಳನ್ನು ತಿಳ್ಕೊಂಡ್ರೆ ಹಾಗೆ ಯಾವ ಕಾರಣಕ್ಕೋಸ್ಕರ ನಾವು ಈ ಒಂದು ಪಂಚದೀಪ ಹಚ್ಚಬೇಕು ಅಂತಂದ್ರೆ ನಮ್ಮಲ್ಲಿ ಒಂದು ಆರ್ಥಿಕ ಸ್ಥಿರತೆಗೋಸ್ಕರ, ಜೊತೆಲಿ ಕುಟುಂಬದಲ್ಲಿ ಒಂದು ಸೌಹಾರ್ದತೆ ಜಾಸ್ತಿ ಆಗೋದಕ್ಕೋಸ್ಕರ, ಆಮೇಲೆ ನಮ್ಮಲ್ಲಿ ಏನಾದರೂ ಒಂದು ಅಪಮೃತ್ಯು ನಿವಾರಣೆ ಮಾಡಿಕೊಳ್ಳಲು, ಅಂದ್ರೆ ಏನಾದರೂ ಅಗ್ಲ ಪದೇ ಪದೇ ಬೀಳ್ತಾ ಇರುವಂಥದ್ದು ಇವೆಲ್ಲವನ್ನೂ ಕೂಡ ನಾವು ನಿವಾರಣೆ ಮಾಡಿಕೊಳ್ಳುವಂಥದ್ದು, ಕಷ್ಟ ದೋಷ ಶಮನ, ಮನೆಯಲ್ಲಿ ಆಗುವಂಥ ಒಂದು ದುಷ್ಟ ಶಕ್ತಿಗಳು ಆ ಒಂದು ಏನಿರುತ್ತೆ ಅಂದ್ರೆ ಅಂದ್ರೆ ಕಣ್ದೃಷ್ಟಿ ಅಂತೀವಲ್ಲ, ಅವೆಲ್ಲವೂ ಕೂಡ ನಿವಾರಣೆ ಮಾಡ್ಕೊಳ್ಳೋದಕ್ಕೋಸ್ಕರ ಈ ಮಣ್ಣಿನ ದೀಪ, ಕಲ್ಲಿನ ದೀಪ ತುಂಬಾ ಶ್ರೇಷ್ಠವಾದದ್ದು. ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೇನೆ, ಪ್ರತಿನಿತ್ಯವೂ ಕೂಡ ನಾವು ಹಿತ್ತಾಳೆ ಬೆಳ್ಳಿ ದೀಪವನ್ನು ಉಪಯೋಗಿಸ್ಕೋಬೇಕು. ಅದರಲ್ಲಿ ನಾವು ಎರಡು ದೀಪವನ್ನಾದ್ರೂ ಮಣ್ಣಿನ ದೀಪ ಹಚ್ಚಿ, ಇಲ್ಲಾಂದ್ರೆ ಈ ರೀತಿಯಾಗಿ ನೀವು ತೆಗೆದುಕೊಂಡು ಒಂದು ಪಂಚ ದೀಪಾರಾಧನೆ ಮಾಡಿದ್ರೆ ತುಂಬಾನೇ ಒಳ್ಳೆಯದು. ನೋಡಿ, ಇನ್ನೂ ನಿಮಗೆ ಸರಳವಾಗಿ ಹೇಳ್ಬೇಕು ಅಂತಂದ್ರೆ ಪಂಚತತ್ವಗಳ ಸಮತೋಲನಕ್ಕಾಗಿ, ಅಂದ್ರೆ ನಮ್ಮ ದೇಹ, ಮನಸ್ಸು ಮತ್ತು ವಿಶ್ವದ ಒಂದು ಐದು ತತ್ವಗಳಿಂದ ನಿರ್ಮಾಣವಾಗಿರುವಂಥದ್ದು. ಅಂದ್ರೆ ಪೃಥ್ವಿ ಅಂದ್ರೆ ಭೂಮಿ, ಜಲ, ಅಗ್ನಿ, ವಾಯು, ಆಕಾಶ, ಈ ರೀತಿಯಾಗಿ ನಾವು ಐದು ದೀಪಗಳು ಪಂಚತಂತು ತತ್ವಗಳ ಒಂದು ಸಾಂಕೇತಿಕವಾಗಿ ನಾವು ಈ ಒಂದು ಪಂಚ ದೀಪಾರಾಧನೆ ಮಾಡ್ತೇವೆ. ಅದ್ರ ಜೊತೆಲಿ ಐದು ದೀಪಗಳು ಅಂದ್ರೆ ಐದು ಇಂದ್ರಿಯಗಳು, ಕಣ್ ದೃಶ್ ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ, ಈ ರೀತಿಯಾಗಿ ನಾವು ದೀಪಾರಾಧನೆ ಆಗುವಂಥ ಮನಸ್ಸು ಏಕಾಗೃತವಾಗಬೇಕು, ಇಂದ್ರಿಯಗಳು ಕೂಡ ಶಾಂತವಾಗಿರ್ಬೇಕು, ಧ್ಯಾನ ಶಕ್ತಿ ಹೆಚ್ಚಾಗಬೇಕು ಅಂತಂದ್ರೆ ನಾವು ಈ ರೀತಿಯಾಗಿ ಪಂಚ ದೀಪಾರಾಧನೆ ಮಾಡಬೇಕು. ಎಲ್ಲಕ್ಕಿಂತ ಹೆಚ್ಚಾಗಿ ನೀವು ದೀಪಾರಾಧನೆ ಮಾಡುವಂಥ ಸಂದರ್ಭದಲ್ಲಿ ನೀವು ಏನೇ ಒಂದು ವಿಶೇಷ ಪೂಜೆ ಮಾಡಿದಾಗ ನೀವು ಒಂದು ಐದರಿಂದ ಹತ್ತು ನಿಮಿಷ ನೀವು ಆ ದೀಪದ ಬೆಳಕಿನಲ್ಲಿ ನೀವು ಏನು ಪೂಜೆ ಮಾಡಿರ್ತೀರ, ಯಾವ ದೇವರ ಪೂಜೆ ಮಾಡಿರ್ತೀರ, ಆ ದೇವರನ್ನು ದಿಟ್ಟಿಸಿ ನೋಡಿ ಖಂಡಿತವಾಗ್ಲೂ ನಿಮ್ಮಲ್ಲಿ ಒಂದು ಬದಲಾವಣೆಗಳನ್ನ ಹಾಕ್ತೀರಿ. ನೀವೇ ಅದರ ಒಂದು ನಿಮ್ಮಲ್ಲಿ ಆಗುವಂಥ ಬದಲಾವಣೆಗಳು ನೀವೇ ಹೇಳ್ತೀರಿ. ಅಷ್ಟೊಂದು ವಿಚಾರಗಳು ನಮಗೆಲ್ಲ ದೀಪಾರಾಧನೆಯಲ್ಲಿ ಇರುತ್ತದೆ.
ಹಾಗೆ ಇನ್ನೊಂದು ವಸ್ತುವನ್ನು ತೆಗೆದುಕೊಂಡಿದ್ದೆ. ಇದು ಸುಮ್ಮನೆ ನಾವು ಡೆಕೋರೇಷನ್ ಪರ್ಪಸ್ಸಿಗೆ, ಅಂದರೆ ಮನೆಯಲ್ಲಿ ಒಂದು ವಾಸ್ತು ಪ್ರಕಾರ ನಾವು ಒಂದು ಉರುಳಿಯನ್ನು ಇಡ್ತೇವೆ. ಅದರಲ್ಲಿ ನಾವು ಒಂದು ಬೌಲ್ನಲ್ಲಿ ನಾವು ಹೂವುಗಳು ನೀರನ್ನು ಹಾಕಿ ಹೂವುಗಳನ್ನೆಲ್ಲ ಅಲಂಕಾರ ಮಾಡಿರ್ತೇವೆ. ಅದೇ ರೀತಿ ನಾವು ಇದನ್ನು ಉಪಯೋಗಿಸ್ಕೋಬೋದು. ಮಧ್ಯದಲ್ಲಿ ದೀಪ ಹಚ್ಚಿಡ್ಬೋದು, ಕೆಳಗೆ ನಾವು ನೀರನ್ನು ಹಾಕಿ ಅದಕ್ಕೆ ಹಾಕುವಂಥ ವಸ್ತುಗಳನ್ನು ಹಾಕಿ ಹೂವಿಂದ ಅಲಂಕಾರ ಮಾಡ್ಬೋದು. ಮಧ್ಯ ನಮಗೆ ಅಂದರೆ ಸೆಂಟ್ರಲ್ ಟೇಬಲ್ ಏನಿರುತ್ತೋ ನಾವು ಒಂದು ಹಾಲ್ನಲ್ಲಿ ನಾವು ಆ ಒಂದು ಟೇಬಲ್ ಮೇಲೆ ಇಟ್ಟಾಗ ನೋಡೋದಕ್ಕೂ ಸುಂದರವಾಗಿರುತ್ತೆ. ಮನೆಯಲ್ಲಿ ನಮಗೆ ವಾಸ್ತು ದೋಷ ಕೂಡ ನಿವಾರಣೆ ಆಗ್ತಾ ಹೋಗುತ್ತದೆ. ಹಾಗಾಗಿ ಇದು ಒಂದೊಂದು ತೆಗೆದುಕೊಂಡಿರುವಂಥದ್ದು. ಇನ್ನು ಇದ್ರ ಬಗ್ಗೆ ನಾನು ಒಂದು ವಿಡಿಯೋ ಮೂಲಕ ನೆಕ್ಸ್ಟ್ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೇನೆ. ಇದನ್ನು ನೀವು ಬೇಕಾದಾಗ ನಾನು ಲಿಂಕನ್ನು ಸಹ ಹಾಕಿರ್ತೇನೆ ಇದೇ ಒಂದು ವಿಡಿಯೋದಲ್ಲಿ, ನೀವು ಆ ಒಂದು ವಸ್ತುವನ್ನು ಕೂಡ ನೀವು ತೆಗೆದುಕೋಬಹುದು. ನೋಡಿ, ನೋಡೋದಕ್ಕೂ ತುಂಬ ಸುಂದರವಾಗಿದೆ. ಆಮೇಲೆ ತುಂಬ ಚಿಕ್ಕದಾಗಿದೆ, ತುಂಬ ದೊಡ್ಡದಾಗತ್ತಾರೆ ಏನು ಇರೋದಿಲ್ಲ, ಮೀಡಿಯಂ ಸೈಜ್ ಇದೆ. ಇದನ್ನು ನಾವು ಟೇಬಲ್ ಮೇಲೆ ತುಂಬ ಅಲಂಕಾರಿಕವಾಗಿ ಉಪಯೋಗಿಸ್ಕೋಬಹುದು. ಹಾಗೆ ನೋಡಿ, ಇದು ತುಪ್ಪದ ಬತ್ತಿ ಮಾಡೋದಕ್ಕೋಸ್ಕರ ತರಿಸ್ಕೊಂಡಿರೋಂಥದ್ದು, ನೋಡೋಣ ಅಂತ ಹೇಳಿ. ಇದು ಏನಪ್ಪ ಅಂದರೆ ಇದರಲ್ಲಿ ಎರಡು ಸಾವಿರ ಬತ್ತಿ ಇದೆ ಅಂತಾರೆ, ಬಟ್ ನಾನು ಏನು ಎಣ್ಸೋದಕ್ಕೆ ಹೋಗಿಲ್ಲ. ಅದು ನೋಡಿದ್ರೆ ಜಾಸ್ತಿ ಇದೆ ಅಂತ ಅನಿಸುತ್ತೆ. ಹಾಗೇನೆ ಇದಕ್ಕೆ ನಾವು ಕೊಟ್ಟಿರೋಂಥದ್ದು ನೂರ ಹದಿನಾಲ್ಕರಿಂದ ನೂರ ಇಪ್ಪತ್ತು ರೂಪಾಯಿ. ಅದು ಕಾಟನಲ್ಲಿ ತೆಗೆದು ನೋಡಿದ್ರೆ ಸ್ವಲ್ಪ ಪ್ಯೂರ್ ಇದೆ ಅನಿಸುತ್ತೆ. ಆದರೆ ನಾನು ತುಪ್ಪದ ದೀಪವನ್ನು ಅಂದರೆ ತುಪ್ಪವನ್ನು ಹಾಕಿ ರೆಡಿ ಮಾಡಿರ್ತಲ್ಲ, ಅದನ್ನು ನಾನು ತೆಗೆದುಕೊಂಡಿಲ್ಲ. ಯಾಕಂದರೆ ತುಪ್ಪನ ಅಷ್ಟು ರೇಟ್ ಇರುವಾಗ ಅವ್ರು ಅಷ್ಟು ಕಡಿಮೆ ರೇಟಿಗೆ ಕೊಡ್ತಾ ಇದ್ದಾರೆ ಅಂದರೆ ಅದಕ್ಕೆ ಏನು ಮಿಕ್ಸ್ ಮಾಡಿರ್ತಾರೋ ಗೊತ್ತಾಗೋದಿಲ್ಲ. ಹಾಗಾಗಿ ನಾನು ಅದನ್ನು ತೆಗೆದುಕೊಂಡಿಲ್ಲ, ಬತ್ತಿಯನ್ನು ಮಾತ್ರ ನಾನು ತೆಗೆದುಕೊಂಡಿರೋಂಥದ್ದು. ಹಾಗಾಗಿ ಬತ್ತಿ ಬಗ್ಗೆ ಮಾತ್ರ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೇನೆ. ಈ ಬತ್ತಿ ಇದು ತುದಿ ಏನಿದೆ ಅದು ಚಿಕ್ಕ ಚಿಕ್ಕದಾಗಿದೆ. ನಾವು ಮನೇಲಿ ಮಾಡ್ಕೊಂಡಾಗ ಸ್ವಲ್ಪ ಉದ್ದುದ್ದವಾಗಿ ಮಾಡ್ಕೊಂಡಿರ್ತೇವೆ, ಭಾಳ ಹೊತ್ತು ಉರಿಯೋ ಥರ. ಇದು ಸ್ವಲ್ಪ ಪುಟ್ ಪುಟ್ಟದಾಗಿದೆ. ಆ ಹತ್ತಿ ಮಾತ್ರ ಪ್ಯೂರ್ ಇದೆ, ಪರವಾಗಿಲ್ಲ, ತಗೋಬೋದು ಅಂತ ಅನಿಸು. ದಿನನಿತ್ಯ ಬಳಸೋದಕ್ಕೋಸ್ಕರ ನಾವು ತೆಗೆದುಕೋಬೋದು. ಹಾಗಾಗಿ ಇದರ ಲಿಂಕ್ ನಾನು ಹಾಕಿರ್ತೀನಿ, ನೀವು ಬೇಕಾದರೆ ತೆಗೆದುಕೊಳ್ಳಿ ಅಷ್ಟೇ. ನೋಡಿ, ಈ ರೀತಿಯಾಗಿದೆ. ಹಾಗೆಯೇ ನಾನು ಇವತ್ತು ನಿಮಗೆ ಪಂಚ ದೀಪಾರಾಧನೆ ಬಗ್ಗೆ ಕೊಟ್ಟಿದ್ದೀನಿ, ಅದರ ಮಹತ್ವ, ವಿಚಾರಗಳು, ದೀಪ ಯಾವ ಥರ ದೀಪ ಹಚ್ಚಬೇಕು ಮನೇಲಿ ಎಲ್ಲದ್ರ ಬಗ್ಗೆ ಕೂಡ ಮಾಹಿತಿ ಕೊಟ್ಟಿದ್ದೇನೆ. ಇದರಲ್ಲಿ ನಿಮ್ಗೆ ಇನ್ನೂ ಏನಾದರೂ ಡೌಟ್ಸ್ ಇತ್ತು, ಇನ್ನೂ ಯಾವ್ದಾರ ಒಂದು ವಿಚಾರಗಳ ಬಗ್ಗೆ ಮಾಹಿತಿ ಬೇಕು ಅಂತಂದರೆ ಖಂಡಿತ ನನಗೆ ಮೆಸೇಜ್ ಮಾಡಿ, ನಾನು ಅದ್ರ ಬಗ್ಗೆ ನಾನು ನಿಮಗೆ ಒಂದು ವಿಡಿಯೋ ಮೂಲಕ ತಿಳಿಸ್ಕೊಡೋದಕ್ಕೆ ಪ್ರಯತ್ನ ಪಡ್ತೇನೆ. ಹಾಗೆ ಇವತ್ತಿನ ಒಂದು ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.